ವಿಷಯವಾಗಿ ನಾನು ಬಂದಂತ ಸಂದರ್ಭದಲ್ಲಿ ಇಲ್ಲಿ ಕುಂತಿರ್ತಕ್ಕಂಥ ಹಿರಿಯರುಗಳು, ನಮ್ಮ ಎ ಪಿ ಎಂ ಸಿಯ ಅಧ್ಯಕ್ಷ ಅಧ್ಯಕ್ಷರಾಗಿರ್ತಕ್ಕಂಥ ಗಣೇಶ್ ಅವರು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲರೂ ಹಿರಿಯರು ಅವತ್ತು ನನ್ನನ್ನ ನೋಡಿ ಕರೆದ್ರು, ಒಳ್ಳೆ ಸಮಯಕ್ಕೆ ಬಂದಿದ್ರಿ, ಇಲ್ಲಿ ಒಂದು ದೇವಸ್ಥಾನವನ್ನ ನಿರ್ಮಾಣ ಮಾಡಬೇಕು ಅಂತೇಳಿ ಒಂದು ಸಭೆಯಲ್ಲಿ ತೀರ್ಮಾನ ಮಾಡಿದ್ವಿ.
ಚಿನ್ನಿ ಚಿನ್ನಿ ಫೋನ್ ನೋಡ್ತಿದೀಯಲ್ಲ.
ನೀವು ಏನಾದ್ರೂ
ಇರೋ.
ನೋಡಿ, ನಾವು ಒಂದ್ ಮನೆ ಕಟ್ಟಬೇಕಂದ್ರೆ ನಾವೊಂದು ಆಯ ಮಾಡಿಸ್ತೀವಿ, ಒಂದು ಜೋಶಿಯರ ಹತ್ರನೋ ಒಂದು ಆಯ ಗುತ್ತಿಗೆದಾರ ಹತ್ರನೋ ಮಾಡಿಸ್ತೀವಿ.
ಹೋಗೋಣ ನೋಡಿ ಅಲ್ಲಿ ಅಲ್ಲಿ
ಅದೇ ರೀತಿಯಾಗಿ ಒಂದು ಗ್ರಾಮದಲ್ಲಿ ಒಂದು ದೇವಾಲಯ ನಿರ್ಮಾಣ ಮಾಡಬೇಕಂದ್ರೆ ದೇವಾಲಯ ಆಗಮ ಶಾಸ್ತ್ರ ವಾಸ್ತು ರೀತಿಯಾಗಿ ಮಾಡಬೇಕು, ಹೌದಾ?
ಅಲ್ಲಿ ಹೋಗೋಣ.
ಅದನ್ನೆಲ್ಲದೂ ಕೂಡ ವಾಸ್ತು ಪ್ರಕಾರವಾಗಿ ಸಂಸಿದ್ಧವಾಗಿ ಒಂದು ಮಾರ್ಗದರ್ಶಿನಿಯಾಗಿ ಮಾಡಿಕೊಟ್ಟಿರ್ತಕ್ಕಂತಹ ಸಿಂಧನೂರು ವಾಸಿಗಳು, ತಗಡದಿನ್ನಿ ಕ್ಯಾಂಪ್ ಶ್ರೀನಿವಾಸ್ ಶರ್ಮಾ ಗುರುಗಳಿಂದ ಇದೆಲ್ಲದೂ ಕೂಡ ಸಾಧ್ಯವಾಗಿದೆ. ಅವ್ರಿಗೊಂದು ವಿಶೇಷವಾದ ಚಪ್ಪಾಳೆ. ಕೃಷ್ಣಮಾಚಾರ್ಯ ನಮ್ಮ ಕರ್ನಾಟಕದ ಗಂಗಾವತಿ ಜಿಲ್ಲೆ ಒಡ್ರೆಡ್ಡಿ ಕ್ಯಾಂಪ್ ಗ್ರಾಮ ನಿವಾಸಿಗಳು.
ಕೃಷ್ಣಮಾಚಾರಿ.
ಅವರ ಅಲಂಕಾರ ಭಟ್ರು ಅಂತ ಕರೀತಾರೆ ಅವರು.
ಎನ್ ಎನ್.
ಆ ಇದೆಲ್ಲ ವಿಶೇಷವಾದ ಒಂದು ಪಂಗಡ ಇದು. ಅದೇ ರೀತಿಯಾಗಿ ಇಲ್ಲಿರ್ತಕ್ಕಂಥ ಎಲ್ಲರೂ ಪರಿಚಯನಾಗಿದೆ. ಆದ್ರೆ ಆದ್ರೆ ಈ ಒಂದು ಯಾಗ ಯಜ್ಞ ಕ್ರತುವನ್ನು ತನ್ನ ಭುಜಗಳ ಮೇಲೆ ಹಾಕೊಂಡು ಇಷ್ಟು ವೈಖಾನಸ ಒಂದೇ ವಿಧಾನ ಶಾಸ್ತ್ರಬದ್ಧವಾಗಿ ನಿಯಮಬದ್ಧವಾಗಿ ಒಂದು ವಿಶೇಷವಾದ ಮಾರ್ಗದರ್ಶಿಯಾಗಿ ಮಾಡಿರ್ತಕ್ಕಂತಹ ಗುರುಗಳು ನಮ್ಮ ಆಂಧ್ರ ಪ್ರದೇಶಿನ ಗೋಪಾಲಪುರಂ ವಾಸಿಗಳಾಗಿರ್ತಕ್ಕಂತಹ ಕಂಡವಿಲ್ಲಿ ಸೂರ್ಯ ಜಗನ್ನಾಥಾಚಾರ್ಯರು ಅಂತ ಅವರ.